ಎಷ್ಟೋ ಸಂಸಾರದ ಮಧ್ಯೆ ಈ ಸಂಶಯ ಅನ್ನೋದು ತುಂಬ ಕಾಡ್ತಾ ಇರತ್ತೆ. ಇದು ಲವರ್ಸ್ ಮಧ್ಯೆನೂ ಕೂಡ ಆ್ಯಕ್ಚುಲಿ ನಡೀತಾ ಇರತ್ತೆ. ಸಂಶಯ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಅನುಮಾನ. ಸೊ ಯಾಕೆ ಬರುತ್ತೆ ಫಸ್ಟ್ ಆಫ್ ಆಲ್ ಇದು? ನಂಬಿಕೆ ಎಲ್ಲಿ ಇರಲ್ವೋ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅನುಮಾನ ಅನ್ನೋದು ಹುಟ್ಟೆ ಹುಟ್ಟುತ್ತೆ. ಆ ನಂಬಿಕೆ ಯಾಕೆ ಇರೋದಿಲ್ಲ ಅನ್ನೋದಕ್ಕೆ ನೂರು ಕಾರಣ ಕೂಡ ಇರುತ್ತೆ. ಎಲ್ಲೋ ಒಂದ್ ಕಡೆಗೆ ಇಷ್ಟ ಇಲ್ಲದೆ ಇರೋದನ್ನ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಅಥವಾ ಗಂಡ ಆಗ್ಲಿ ಹೆಂಡತಿ ಆಗ್ಲಿ ಮಾಡುವಂಥದ್ದು, ಗಂಡನಿಗೆ ಇಷ್ಟ ಇರಲ್ಲ, ಅದನ್ನ ಹೆಂಡತಿ ಮಾಡ್ತಿರ್ತಾರೆ, ಅಥವಾ ಹೆಂಡತಿಗೆ ಇಷ್ಟ ಇರಲ್ಲ, ಗಂಡ ಮಾಡ್ತಿರ್ತಾನೆ. ಸೊ ಅವಾಗ ಬೇಕಂತ ಮಾಡ್ತಿರುವಾಗ ಎಲ್ಲೋ ಒಂದ್ ಕಡೆಗೆ ಅನುಮಾನಕ್ಕೆ ದಾರಿ ಮಾಡಿಕೊಡುತ್ತೆ. ಅಂಡ್ ಇನ್ನೊಂದೇನು ಅಂತ ಹೇಳಿದ್ರೆ, ಯಾವುದೇ ಸಂಬಂಧದ ಮಧ್ಯೆ ಅನುಮಾನ ಬಂದಾಗ ಫಸ್ಟು ಕ್ಲಾರಿಟಿ ತಿಳ್ಕೊಳ್ಳಿ. ನೀವು ನಿಜವಾಗ್ಲೂ ಅವ್ರು ಹಂಗಿದಾರ ತಿಳ್ಕೊಂಡು ಆಮೇಲೆ ಮಾತಾಡೋಕೆ ಶುರು ಮಾಡಿ. ಯಾರ್ದೇ ಬಗ್ಗೆ ಮಾತಾಡಿ, ನೀವು ಹೆಣ್ಣಿನ ಬಗ್ಗೆ ಮಾತಾಡಿ, ಗಂಡಿನ ಬಗ್ಗೆ ಮಾತಾಡಿ. ಏನಕ್ಕೆ ಅಂತ ಹೇಳಿದ್ರೆ, ಅನುಮಾನ ಒಂದ್ಸಲ ಬರೋಕೆ ಶುರು ಆದ್ರೆ ಅದಕ್ಕೆ ಯಾವುದೇ ರೀತಿ ಔಷಧಿ ಕೊಡೋಕೆ ಸಾಧ್ಯ ಇಲ್ಲ. ಮಾನಸಿಕವಾಗಿ ಅದು ಸಾಯಿಸ್ತಾ ಬರುತ್ತೆ ಮನುಷ್ಯನಿಗೆ. ಬಟ್ ಈ ಅನುಮಾನನ ನಾವು ಕಣ್ಣಾರೆ ನೋಡ್ಬೇಕಾಗತ್ತೆ. ಯಾರೋ ಮೂರನೇ ವ್ಯಕ್ತಿ ಅಕ್ಕಪಕ್ಕದ ಮನೆಯವ್ರು ಹೇಳಿದ್ರು, ಇನ್ಯಾರೋ ನಮ್ಗೆ ಹೇಳಿದ್ರು, ಅಥವಾ ಆನ್ಲೈನಲ್ಲೇ ಇರ್ತಾರೆ. ಆನ್ಲೈನ್ ಇದ್ದ ತಕ್ಷಣ ಅವರು ಬೇರೆಯವ್ರೊಟ್ಟಿಗೆ ಮೆಸೇಜ್ ಮಾಡ್ತಿದ್ದಾರೆ ಅಂತ ಅರ್ಥ ಅಲ್ಲ. ಫಸ್ಟ್ ತಿಳ್ಕೊಳ್ಳಿ ಏನ್ ಮಾಡ್ತಿದ್ದಾರೆ ಅವರು. ಈಗ ನೀವು ಹೇಳಿದ ತಕ್ಷಣ ಎಲ್ಲೋ ಒಂದ್ ಕಡೆಗೆ ಅವ್ರ ಮನ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ನೋವಾಗ್ಬಿಡುತ್ತೆ. ಮಾತಾಡಿ ನೋವು ನೋವು ಮಾಡಿಬಿಟ್ರೆ ಪ್ರೀತಿ ನಿಮ್ಮಲ್ಲಿ ಭಾಳ ಕಡಿಮೆ ಆಗ್ಲಿಕ್ಕೆ ಶುರು ಆಗತ್ತೆ. ಬಟ್ ನೀವು ನೋವು ಮಾಡಿ ಮಾತಾಡಿ ನೋವು ಮಾಡೋಕ್ಕಿಂತ ಮುಂಚೆ ನೀವೇನು ಅನುಮಾನ ಪಡ್ತಾ ಇದ್ದೀರಾ ಅದು ನಿಜಾನಾ? ಒಂದ್ಸಲ ಅಲ್ಲ ಹತ್ತು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ಎಸ್, ಅದು ನಿಜ ಅಂದಮೇಲೆ, ನಿಮಗದು ಅನುಮಾನ ಅಂದಮೇಲೆ ಅನುಮಾನದ ರೀತಿಯಲ್ಲಿ ಮಾತಾಡೋಕೆ ಹೋಗ್ಬೇಡಿ. ಕೂರಿಸ್ಕೊಳ್ಳಿ, ಕರೆಕ್ಟಾಗಿ ಮಾತಾಡಿ. ನೀವು ಹಿಂಗ್ ಮಾಡಿದ್ರೆ ಹೆಂಗಿರತ್ತೆ ಲೈಫು ಅದ್ರ ಬಗ್ಗೆನೂ ಮಾತಾಡಿ. ಸಂಶಯ ಮಾಡಿಕೊಂಡು ಜಗಳ ಮಾಡೋದ್ರಿಂದ ಜೀವನಗಳು ಹಾಳಾಗತ್ತೆ, ಎಷ್ಟೋ ಸಂಸಾರಗಳು ಒಡೆದೋಗುತ್ತೆ, ಪ್ರಾಣಗಳು ಹೊರಟೋಗುವಂಥ ಸಾಧ್ಯತೆ ತುಂಬ ಇರುತ್ತೆ, ರೈಟ್? ಯಾಕೆ ಅಂತ ಹೇಳಿದ್ರೆ ಕೆಲವೊಂದ್ಸಲ ಗೊತ್ತಿದ್ದು ಮಾಡಿರ್ತಾರೆ. ನೈಂಟಿ ನೈನ್ ಪರ್ಸೆಂಟ್ ಎಷ್ಟೋ ಅಫೇರ್ಗಳು ನಡೆಯೋದು ಗೊತ್ತಿದ್ದೇ ಮಾಡ್ತಾರೆ, ಗೊತ್ತಿಲ್ಲದೆ ಆಗೋದು ಭಾಳ ಕಡಿಮೆ, ಸಿಚುವೇಶನಿಂದ ಆಗೋದು ಭಾಳ ಕಡಿಮೆ. ಬಟ್ ಅಲ್ಲಿ ಎಲ್ಲೋ ಒಂದ್ ಕಡೆಗೆ ಬುದ್ಧಿ ಲದ್ದಿ ತಿಂತಾ ಇರತ್ತೆ ಅನ್ನೋ ಥರ ಕೂರಿಸ್ಕೊಳ್ಳಿ, ಕ್ಲಿಯರಾಗಿ ಮಾತಾಡಿ. ಏನು ಬದುಕು, ನಮ್ಮ ಬದುಕಿನ ಉದ್ದೇಶ, ಸಂಸಾರದ ಉದ್ದೇಶ, ಏನು ಮಾಡಬೇಕಾಗಿತ್ತು ನಾವು, ನೀನು ಯಾವ ಕಡೆ ಹೊರಟಿದೀಯಾ, ಇದನ್ನ ಅರ್ಥ ಮಾಡಿಸಿ ದಯವಿಟ್ಟು. ನೀವು ಅನುಮಾನ ಮಾಡಿ ಜಗಳ ಮಾಡೋದ್ರಿಂದ ಅದು ಸರಿಯಾಗೋಕೆ ಸಾಧ್ಯನೇ ಇಲ್ಲ, ಅಥವಾ ಅವ್ರನ್ನ ಸಾಯಿಸೋದ್ರಿಂದನೂ ಸರಿಯಾಗಲ್ಲ, ಸತ್ತೋಗ್ಬಿಡ್ತಾರೆ. ಆ ಪಾಪ ನಮಗೆ, ನಾವು ಸಾಯಿಸಿರೋ ಪಾಪ ನಮಗೆ ಹತ್ತೆ ಹತ್ತುತ್ತೆ. ಬಟ್ ಏನಂತ ಹೇಳಿದ್ರೆ ಸರಿ ಮಾಡೋಕೆ ಟ್ರೈ ಮಾಡಿ, ಅರ್ಥ ಮಾಡಿಸಿ ಬದುಕು, ನಿಮ್ಮ ಜೊತೆ ಬದುಕಿಸ್ಕೊಳ್ಳೋಕೆ ಟ್ರೈ ಮಾಡಿ. ಅರ್ಥ ಮಾಡಿಸ್ ಅರ್ಥ ಮಾಡಿಸಿದ ಮೇಲೂ ಕೂಡ ಕೆಲವರು ಭಾಳ ಕಡಿಮೆ ಹೊಂದ್ಕೊಂಡು ಹೋಗೋದು. ಸೊ ಹೊಂದ್ಕೊಂಡು ಹೋಗದೆ ಇರೋರು ಬಿಟ್ಬಿಡಿ ಅಷ್ಟೇ. ನಿಮ್ಮದು ಒಂದು ಲೈಫ್ ಇದೆ, ಆ ಲೈಫ್ ಜೊತೆ ಆ ಅದ್ರ ಜೊತೆಗೆ ಖುಷಿಯಾಗಿರೋಕೆ ಟ್ರೈ ಮಾಡಿ. ಬಟ್ ನಾನು ಹೇಳೋದೇನಂತ ಹೇಳಿದ್ರೆ, ಈ ಒಂದು ವಿಡಿಯೋ ಮುಖಾಂತರ ಎಷ್ಟು ಅನುಮಾನ ಇದೆಯೋ ಅದನ್ನು ಕ್ಲಾರಿಟಿ ಮಾಡ್ಕೊಳ್ಳಿ. ಸುಖ ಸುಮ್ಮನೆ ಅಲ್ಲೇನೋ ಸಿಚುವೇಶನ್ ಇರುತ್ತೆ, ಆ ಸಿಚುವೇಶನ್ನೇ ನಿಜ ಅನ್ಕೊಂಡು ನಿಮ್ಗಳ ಮಧ್ಯೆ ಮನಸ್ತಾಪ ತಂದ್ಕೋಬೇಡಿ, ಜಗಳ ಮಾಡ್ಕೊಂಬೇಡಿ. ಪವಿತ್ರವಾಗಿರ್ತಕ್ಕಂಥ ತುಂಬ ಖುಷಿಯಾಗಿರ್ತಕ್ಕಂಥ ಒಂದು ಒಳ್ಳೆ ಜೀವನನ ಹಾಳು ಮಾಡ್ಕೊಳ್ಳೋದು ಬೇಡ. ರೈಟ್? ಬಾಳಿಗೆ ಬದುಕ ಕೊಟ್ಟಿರ್ತೀವಿ, ಸಂಸಾರ ಮಾಡಬೇಕು ಅಂತ ಮದುವೆ ಆಗಿರ್ತೀವಿ. ಸೊ ಪ್ರೀತಿ ಮಾಡ್ತಿರೋ ಉದ್ದೇಶ, ಮದುವೆ ಆಗ್ಬೇಕಂತ ಉದ್ದೇಶ, ಜೀವನ ಚೆನ್ನಾಗಿ ಮಾಡ್ಬೇಕು ಅನ್ನೋ ಉದ್ದೇಶ, ಎಲ್ಲವೂ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಒಂದು.